ಎಲ್ಲ ನಿಯಮಗಳನ್ನು ಪಾಲಿಸಿಕೊಂಡು, ರಸ್ತೆ ನಿಯಮಗಳನ್ನು ಕೂಡ ಪಾಲಿಸಿಕೊಂಡು ಇಲ್ಲಿ ಇಫ್ತಾರ್ ಟೆಂಟ್ ನಡೆಸುವಂತಹದ್ದು, ಜನರಿಗೆ ಉಪಕಾರವಾಗುವ ರೀತಿಯಲ್ಲಿ ಇಫ್ತಾರ್ ಬಿಡಬೇಕೆನ್ನುವ ಉದ್ದೇಶವಾಗಿದೆ.
ಈ SKSSF Bantwal ವಲಯ ಸಮಿತಿಯ ಅಧೀನದಲ್ಲಿರುವಂತಹ 35 ಶಾಖೆಗಳ ವತಿಯಿಂದ ಪ್ರತಿ ದಿವಸ ಒಂದೊಂದು ಶಾಖೆಗಳ ವತಿಯಿಂದ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಇವತ್ತು ಶಾಂತಿಯಂಗಡಿ ಶಾಖೆಯ ವತಿಯಿಂದ ಈ ಒಂದು ಇಫ್ತಾರ್ ಟೆಂಟಿನ ಜವಾಬ್ದಾರಿಯನ್ನು ವಹಿಸಿಕೊಂಡು ಇವತ್ತು ನಡೆಸ್ತಾ ಇದ್ದಾರೆ.
SKSSF ಕೇಂದ್ರ ಸಮಿತಿಯ ನಿರ್ದೇಶನ ಪ್ರಕಾರ ಎಲ್ಲ ವಲಯ ವ್ಯಾಪ್ತಿಯಲ್ಲಿ, ಭಾರತ ದೇಶದ ಎಲ್ಲ ವಲಯ ವ್ಯಾಪ್ತಿಯಲ್ಲಿ ನಡೆಸುವಂಥ ಇಫ್ತಾರ್ ಟೆಂಟ್ ಈ ಕಾರ್ಯಕ್ರಮವು ಎಲ್ಲ ಜನರ ಪ್ರಶಂಸೆಗೂ ಕೂಡ ಪಾತ್ರವಾಗಿದೆ. ಇದರ ಮುಖ್ಯ ಉದ್ದೇಶವೇ ಈ ತರಾತುರಿಯಲ್ಲಿ ಈ ಉಪವಾಸ ಬಿಡುವ ಸಂದರ್ಭದಲ್ಲಿ ಮನೆಗೆ ಹೋಗುವಾಗ ಆಕ್ಸಿಡೆಂಟ್ ಇಂಥ ಅಪಘಡ ನಡೆಯಬಾರದೆಂಬ SKSSFನ ಒಂದು ಉದ್ದೇಶ ಆಗಿದೆ. ಆದುದರಿಂದ ಎಲ್ಲ ವಲಯ ವ್ಯಾಪ್ತಿಯಲ್ಲಿ ಹೈವೇ ಪಕ್ಕದಲ್ಲಿ ಇಫ್ತಾರ್ ಟೆಂಟ್ ನಡೆಯುತ್ತಿದೆ. ಅದರಲ್ಲಿ ಮಂಗಳೂರು ವಲಯ ವ್ಯಾಪ್ತಿಯ ಮಂಗಳೂರಿನಲ್ಲಿ ಜನಪ್ರಿಯ ಹಾಸ್ಪಿಟಲ್ನ ಎದುರುಗಡೆ, ಅದೇ ರೀತಿ BC road Narayanaguru ಸರ್ಕಲ್ನ ಹತ್ರ, ಅದೇ ರೀತಿ ಪುತ್ತೂರಿನ ಕಬಕದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿದೆ. ಅದೇ ರೀತಿ ಹಾಸನ ಸಕಲೇಶಪುರದಲ್ಲೂ, ಅದೇ ರೀತಿ ಕೊಡಗಿನಲ್ಲೂ ಈ ಇಫ್ತಾರ್ ಟೆಂಟ್ ನಡೆಯುತ್ತಿದೆ. ಅದಲ್ಲದೆ ಭಾರತ ದೇಶದ ಇತರ ರಾಜ್ಯಗಳಲ್ಲಿಯೂ ಕೂಡ ಇಫ್ತಾರ್ ಟೆಂಟ್ ಏಕಕಾಲದಲ್ಲಿ ನಡೆಯುತ್ತಾ ಇದೆ. ಇದರ ಮುಖ್ಯ ಉದ್ದೇಶವೇ ಜನರಿಗೆ ಉಪಕಾರವಾಗುವ ರೀತಿಯಲ್ಲಿ ಇಫ್ತಾರ್ ಬಿಡಬೇಕೆನ್ನುವ ಉದ್ದೇಶವಾಗಿದೆ. ಇನ್ಶಾಲ್ಲ ನಮ್ಮ SKSSF Bantwal ವಲಯ ಸಮಿತಿಯು ಕಳೆದ ಮೂರು ವರ್ಷಗಳಲ್ಲಿ ಈ ಇಫ್ತಾರ್ ಟೆಂಟ್ ಹೈವೇ ಪಕ್ಕ ಬೀಚ್ ರೋಡ್ನ ನಾರಾಯಣಗುರು ಸರ್ಕಲ್ ಹತ್ರ ನಡೆಸ್ತಾ ಬಂದಿದೆ. ಈ ಡಿಪಾರ್ಟ್ಮೆಂಟ್ನ ಒಂದು ಪ್ರಶಂಸೆಗೂ ಕೂಡ ಇದು ಪಾತ್ರವಾಗಿದೆ. ಎಲ್ಲ ನಿಯಮಗಳನ್ನು ಪಾಲಿಸಿಕೊಂಡು, ರಸ್ತೆ ನಿಯಮಗಳನ್ನು ಕೂಡ ಪಾಲಿಸಿಕೊಂಡು ಇಲ್ಲಿ ಇಫ್ತಾರ್ ಟೆಂಟ್ ನಡೆಸುವಂತಹದ್ದು. ಹೈವೇ ಮಾತ್ರ ಅಲ್ಲದೆ ನಮ್ಮ ಪಕ್ಕದಲ್ಲಿರುವಂಥ ಆಸ್ಪತ್ರೆ ಕೇಂದ್ರೀಕರಿಸಿ ಎಲ್ಲ ಆಸ್ಪತ್ರೆಗಳಲ್ಲಿ ಕೂಡ ಈ ಇಫ್ತಾರ್ ಟೆಂಟನ್ನು ನಾವು ನೀಡುತ್ತಿದ್ದೇವೆ. ಅದರ ಒಂದು ವಿಡಿಯೋ ಆಗಲಿ ಯಾವುದೇ ನಾವು ಪ್ರಚಾರಕ್ಕೋಸ್ಕರ ಅಲ್ಲ, ಎಲ್ಲರೂ ಒಂದು ಒಳ್ಳೆಯ ರೀತಿಯಲ್ಲಿ ಇಫ್ತಾರ್ ಬಿಡಬೇಕೆನ್ನುವ ಒಂದು ಉದ್ದೇಶವಾಗಿದೆ. ಇದರ ಫಂಡಿಂಗ್ ಅಂದರೆ ನಾವು 35 ಬಂಟ್ವಾಳ ವಲಯ ವ್ಯಾಪ್ತಿಯಲ್ಲಿ 35 ಶಾಖೆಗಳಿವೆ. ನಾವು ಒಂದೊಂದು ಶಾಖೆಗಳಿಂದಲೂ ಸ್ವಲ್ಪ ಡೊನೇಟ್ ತಗೊಳ್ತಾ ಇದ್ದೇವೆ. ಅದೇ ರೀತಿ ಉಳಿದದ್ದು ವಲಯ ಸಮಿತಿ ಇದನ್ನು ಕೇಂದ್ರೀಕರಿಸಿ ವಲಯ ಸಮಿತಿಯ ಮುಖಾಂತರ ಈ ಕಾರ್ಯಕ್ರಮ ನಡೆಯುತ್ತಿದೆ.
ಈ SKSSF Bantwal ವಲಯ ಸಮಿತಿಯ ಅಧೀನದಲ್ಲಿರುವಂತಹ 35 ಶಾಖೆಗಳ ವತಿಯಿಂದ ಪ್ರತಿ ದಿವಸ ಒಂದೊಂದು ಶಾಖೆಗಳ ವತಿಯಿಂದ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಇವತ್ತು ಶಾಂತಿ ಅಂಗಡಿ ಶಾಖೆಯ ವತಿಯಿಂದ ಈ ಒಂದು ಇಫ್ತಾರ್ ಟೆಂಟಿನ ಜವಾಬ್ದಾರಿಯನ್ನು ವಹಿಸಿಕೊಂಡು ಇವತ್ತು ನಡೆಸ್ತಾ ಇದ್ದಾರೆ. ಖಂಡಿತವಾಗಿಯೂ ವಿಕಾಯದ ಬಗ್ಗೆ ಹೇಳುವುದಾದರೆ, ಯಾವ ದುರಂತ ಸಂಭವಗಳು ಸಂಭವಿಸಿದಂಥ ಸ್ಥಳಗಳಿಗೆ ತಕ್ಷಣವೇ ಆ ಪ್ರದೇಶವನ್ನು ಹೋಗಿ ಮುಟ್ಟಿ ಅಲ್ಲಿಗೆ ಏನು ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡುವುದರ ಮೂಲಕ ವಿಕಾಯದ ಸೇವೆಯನ್ನು ಇವತ್ತು ದೇಶದಾದ್ಯಂತ ಜನರು ಪ್ರಶಂಸೆಯನ್ನು ಮಾಡ್ತಾ ಇದ್ದಾರೆ. ದೇಶವಲ್ಲದೆ ಅಂಥ ವಿದೇಶಗಳಲ್ಲಿಯೂ ಸಹ ಆ ಅಜ್ಜಿ ಸಂದರ್ಭದಲ್ಲಿಯೂ ಸಹ ವಿಕಾಯದ ಸ್ವಯಂ ಸೇವಕರು ಅಲ್ಲಿ ಸಹ ತಮ್ಮ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ನಾನು ಇಸ್ಮಾಯಿಲ್ ಯಮಾನ್, SKSSF Vikhaya Karnataka state chairman. Vikhaya Karnataka state committee ವತಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 3 ಸ್ಥಳ ಹಾಗೂ ಹಾಸನ ಜಿಲ್ಲೆಯಲ್ಲಿ ಹಾಗೂ ಇತರ ಸ್ಥಳಗಳಲ್ಲಿ, ಕೊಡಗಿನಲ್ಲಿ ಇತರ ಸ್ಥಳಗಳಲ್ಲಿ ಎಲ್ಲ ದಿವಸ ಇಫ್ತಾರ್ ತಂಟೆ ನಡೆಯುತ್ತಿದೆ.
എല്ലാ വർഷത്തോളം 2 വർഷം കഴിഞ്ഞ് മൂന്നാമത്തെ വർഷത്തിലേക്ക് ഇഫ്താർ ടെന്റ് എന്നുള്ള ഈ നോമ്പ് പിടിപ്പിക്കൽ എന്നുള്ള ഈ പരിപാടിയിൽ വളരെ സജീവമായിട്ട് നോമ്പ് 1 മുതൽ 30 വരെ ഹൈവേയുടെ നാഷണൽ ഹൈവേയുടെ ഭാഗത്ത് വെച്ച് പോകുന്ന യാത്രക്കാർക്ക് നോമ്പ് തുറപ്പിക്കുന്ന പരിപാടി വളരെ വിജൃംഭണയായി നടത്തിക്കൊണ്ടിരിക്കുകയാണ്. ഇതിനോട് സഹകരിക്കുന്ന എല്ലാ യൂണിറ്റുകാരും അള്ളാഹു സുബ്ഹാനഹു വ തആല അവർക്ക് ഖൈറും ബർക്കത്തും നിയമത്തും ചൊരിഞ്ഞു കൊടുക്കുമാറാകട്ടെ. ഇന്ന് നമ്മുടെ മിത്തബയിൽ കേന്ദ്രീകരിച്ചുള്ള ശാന്തിയങ്ങാടി യൂണിറ്റിൻ്റെ വകയായി ഇഫ്താർ ടെന്റ് ഇവിടെ ഏർപ്പെടുത്തിയിട്ടുണ്ട്. ഇതിൽ ഒരുമിച്ച് കൂടെ നമ്മളെ ഏറ്റവും പ്രിയപ്പെട്ട നമ്മളെ മുദരിസ് ഉസ്താദ് അവറുകൾ, അതുപോലെ ഇതിനെല്ലാം ആദ്യത്തെ തന്നെ ഇഫ്താർ ടെൻറ്റിൻ്റെ ആരംഭത്തിൽ നമ്മളോട് സഹകരിച്ച് സഹായിച്ച് നമ്മൾക്ക് പ്രോത്സാഹനം നൽകിയ നമ്മുടെ ആത്മീയ സുഹൃത്ത് പ്രിയപ്പെട്ട സാഗർ മുഹമ്മദ് ആച്ചി, അതേപോലെ യൂണിറ്റിൻ്റെ പ്രസിഡന്റ് ഷരീഫ്, അതേപോലെ അസ്രഫ്, അതേപോലെ ക്ലസ്റ്ററിൻ്റെ പ്രസിഡൻറ്റ്, സെക്രട്ടറിമാർ എല്ലാവരുമുണ്ട്. അള്ളാഹു സുബ്ഹാനഹു വ തആല അവർക്കൊക്കെ ഖൈറും ബർക്കത്തും നിയമത്തും അധികരിപ്പിച്ച് കൊടുക്കുമാറാകട്ടെ.